ನಿಲ್ಲಿಸಿ ನಿಲ್ಲಿಸ್ಬಿಟ್ಟು ಈಗ ಇನ್ನು ಇನ್ನು ನೋಡಪ್ಪ, ಈಗ ಹೇಳ್ತಿದ್ದೀನಿ, ಇನ್ನ ಹದಿನೈದು ಟಿ ಎಂ ಸಿ ನೀರು ಇಲ್ಲಿ ಬಂದರೆ, ಈಗಾಗಲೇ ಹನ್ನೊಂದು ಟಿ ಎಂ ಸಿ ನೀರು ಬಂದಿದೆ. ಈಗ ಹದಿನೈದು ಟಿ ಎಂ ಸಿ ಬಿಟ್ಟರೆ ಬಿಡು ಚಾನಲ್ನಾಗ ಹೇಳ್ತೀವಿ. ಆಧುನಿಕವಾಗಿ ಮಾಡಿರ್ತಕ್ಕಂಥ ಚಾನಲ್ ಒಳಗೆ ನಾವೇ ಇಲ್ಲಿ ಇರ್ತಕ್ಕಂಥ ಕೃಷ್ಣಪ್ಪ ಇರ್ಬೋದು, ಸುರೇಶ್ ಗೌಡ ಇರ್ಬೋದು, ನಾವೆಲ್ಲರೂ ಎಲ್ಲ ಹೋರಾಟಗಾರರು ಮೊದಲು ಏನು ನಾವು ಇದಕ್ಕೆ ಕೊಡಬೇಕಾಗಿದೆ ನೀರು, ಯಾವುದು ಥೈಲ್ಯಾಂಡಿಗೆ ಕೊಡ್ಬೇಕಲ್ಲ, ಇದು ಕುಣಗಳಿಗೆ, ಅಲ್ಲಿಂದ ಬಿಟ್ಕೊಂಡ್ಬರ್ತೀವಿ ನಾವೇ ನಾವೇ ಎಲ್ಲರಿಗೂ ಬಿಟ್ಕೊಂಡ್ಬರ್ತೀವಿ. ಈಗ ಒಂದು ಉದಾಹರಣೆ ನೀವು ಇಷ್ಟೊತ್ತಿಗೆ ಕೇಳಿರಿ, ಈ ಏನು ಚಾನಲ್ ಇದೆ, ಬಲಗಡೆಗೆ ರೈತರಿಗೆ ಕೊಡಬೇಕು, ಎಡಗಡೆಗೆ ಕುಡಿಯೋ ನೀರಿಗೆ ಕೊಡಬೇಕು. ಎಲ್ಲ ಯಾವುದು ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆ, ಇದು ಯಾವುದು ನಮ್ಮ ಮಧುಗಿರಿ, ಕೊರಟಗೆರೆ, ತುಮಕೂರು, ತುಮಕೂರು ಗ್ರಾಮಾಂತರ, ಶಿರಾ ಎಲ್ಲ ಕಡೆಗೂ ಕೊಡಬೇಕು. ಏನು ಅದಕ್ಕೆ ಕುಡಿಯೋ ನೀರಿಗೆ, ಎಡಗಡೆಗೆ ಅಲ್ಲ ಬಲ ಬಲಗಡೆಗೆ ಏನು ರೈತರಿಗೆ ಕೊಡಬೇಕು. ಕೊಡ್ರಪ್ಪ, ಇವಾಗ ಎಲ್ಲ ನೀರು ಎಲ್ಲ ಚಾನಲ್ಗಳು ಸಬ್ ಚಾನಲ್ಗಳೆಲ್ಲ ಅವೇ. ಇವಾಗ ಇವಾಗ ರೈತರಿಗೂ ಕೊಡಿ, ನಮಗೂ ಕೊಡಿ. ಮೊದಲು ಎಲ್ಲಿಂದ ಕೊಡಬೇಕು? ಕುಣಗಳಿಂದ ಬಿಟ್ಕೊಂಬನ್ನಿ, ನಾವೇ ನಿಂತ್ಕೊಂತೀವಿ. ಅದನ್ನು ಯಾವನು ಹೇಳ್ತಿಲ್ಲ. ಅವ್ರಿಗೆ ಹಕ್ಕಿಲ್ಲ ನೀರು ಬೇರೆ ಜಿಲ್ಲೆಯೊಳಗೆ ಜಿಲ್ಲೆಗೆ ತಗೊಳೋಕೆ. ಟ್ರಿಬ್ಯುನಲ್ ಕೊಟ್ಟಿದ್ರೆ ತಗೊಂಡೋಗ್ಲಿ, ಟ್ರಿಬ್ಯುನಲ್ ಕೊಟ್ಟಿರೋದಲ್ಲ. ಇವ್ರು ಕಾನೂನು ಇವರೇ ಮಾಡ್ಕೊಂಡು ಇವರೇ ಇದು ಮಾಡ್ಕೊಳ್ಳೋದು. ಈಗ ನಿಲ್ಸಕ್ಕೆ ಯಾಕೆ ಆಗಲ್ಲ ಅಂತಾರಲ್ಲ, ಈ ಪಾಪಿಗಳಿಗೆ ಕಾನೂನು ಮಾಡ್ಕೊಂಡಿರೋದು ಇವರೇ ಕೊಡೋದು, ಇವರೇ ವಿಗ್ರಹ ಮಾಡ್ಕೊಳ್ಳೋದು. ಹೇಳಿ ಅದಕ್ಕೆ ಈಗ ನಿಮ್ಗೊಂದು ಉದಾಹರಣೆಗೆ ಒಂದು ಕೆರೆ ಇದೆ. ಮೊದಲು ಕೆರೆ ಭೂಮಿ ಬಿಡ್ದೋಗಿ ನೀರು ಬಿಡೋದಿಲ್ಲ, ಮೊದಲು ಅಲ್ಲಿಂದ ನೀರು ಬಿಟ್ಕೊಂಡ್ ಬರ್ತಾರೆ ಎಲ್ಲ ಒಂದೇ ಸಮಕ್ಕೆ. ಎಲ್ಲ ಬೆಳೆ ಒಂದು ವರ್ಷಕ್ಕೆ ಎಷ್ಟು ಬೆಳೆ ಆಗಬೇಕು ಆ ಬೆಳೆ ಎಲ್ಲ ಒಂದೇ ಸಮಕ್ಕೆ ಬರ್ತಿದೆ. ಇವತ್ತು ಯಾವತ್ತೆಲ್ಲ ಇದು ನಿಮ್ಮ ಊರುಗಳಿಗೆಲ್ಲ ಕೆರೆಗಳವಲ್ಲಪ್ಪ, ಯಾವತ್ತೆಲ್ಲ ತೂ ತೂ ಮುಂದ್ಗಡೆ ಕಬ್ಬು ಹಾಕೊಂತಲ್ಲ, ಮುಂದ್ಗಡೆ ಕಬ್ಬು ಯಾವನೂ ಹಾಕಲ್ಲ. ಏನ್ ಹಾಕ್ಬೇಕು? ಗದ್ದೆಗೆ ಗದ್ದೆ ಮಾಡ್ಬೇಕಾ, ಕೆರೆಗೆ ನೀರು ಬಿಟ್ಟಾಗ ಸುಸ್ರಾಗಿ ಹಾಕ್ಬೇಕಾ, ಇಲ್ಲ ಕಡಲೆ ಬೀಜ ಹಾಕ್ಬೇಕಾ? ಹಿಂಗೆ ಇದನ್ನು ಅವೈಜ್ಞಾನಿಕ ಮಾಡೋರು. ಇವಾಗ ಏನು ಹಾಸನ ಜಿಲ್ಲೆಗೆ ಮಾಡಿರ್ತಕ್ಕಂಥದ್ದು ನಮ್ಮ ನೀರನ್ನ ಬೇರೆ ಬೇರೆ ಕಡೆಗೆ ಹತ್ತು ಹನ್ನೆರಡು ಟಿ ಎಂ ಸಿ ನೀರನ್ನ ಬಿಟ್ಬಿಟ್ಟವ್ರೆ ಇಲ್ಲಿವರೆಗೂ ಇಪ್ಪತ್ತೈದು ವರ್ಷದಿಂದಲೂ. ನಾವು ದುರದೃಷ್ಟ ಕಣ್ಣು ಮುಚ್ಕೊಂಡಿದ್ದು, ಏನು ಅವತ್ತಾಗುತ್ತೆ ಇವತ್ತಾಗುತ್ತೆ ಅಂತ. ಇವತ್ತು ಮಾಡಿರೋದು ಅದನ್ನೇ ಇವತ್ತು ಕಣ್ಣು ಮುಚ್ಚ ತೆರೆದಿದ್ದೀವಿ. ಇವತ್ತು ಇವತ್ತೆಲ್ಲ ನಮ್ಮ ಜಿಲ್ಲೆಯೊಳಗಿರ್ತಕ್ಕಂಥ ರಾಜಕಾರಣಿಗಳು ಇರ್ಬೋದು, ಹಿರಿಯರು ಇರ್ಬೋದು, ಸಂಘ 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 ಸಂಸ್ಥೆಗಳು ಎಲ್ಲ ಕಣ್ಣು ತೆರೆದವೆ. ಏನಪ್ಪ ಇಷ್ಟು ಅನ್ಯಾಯ ಆಗ್ತಾ ಇದೆ ನೀರು ನಮ್ಮದು ಇಪ್ಪತ್ತೈದು ಟಿ ಎಂ ಸಿ ಅಂತ ಹೇಳ್ಬಿಟ್ಟು. ಇವತ್ತು ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಏನಂದ್ರೆ ಅವ್ರಿಗೆ ಕೆಲವರಿಗೆ ಹೇಳೋಕ್ಕೆ ದಮ್ಮಿಲ್ಲ, ಹೇಳೋ ದಮ್ಮಿಲ್ಲ, ನೀರು ಬಿಟ್ಕೊಂಡು ಹೋಗಿ. ಅದಕ್ಕೋಸ್ಕರ ನಾವು ಇದು ನಾಳೆ ಇಪ್ಪತ್ತೈದನೇ ತಾರೀಕು ಇದು ಮಾಡ್ತಿದೀವಲ್ಲ, ಬಂದ್ ಮಾಡ್ತಿದೀವಲ್ಲ ಜಿಲ್ಲೆ, ಅದೊಂದೇ ಅಲ್ಲ, ನೀವುಗಳು ಯೋಚನೆ ಮಾಡಿ. ನಿಮಗೆ ನಾವು ಅಷ್ಟು ಸುಲಭ ಆಗಿಲ್ಲ, ಎಲ್ಲ ಥರದ ಭೇಟಿ ಮಾಡಿದ್ದೀವಿ ಸಾಹೇಬ್ರೆ. ನಾನು ಕೃಷ್ಣಪ್ಪ, ಆಮೇಲೆ ನಮ್ಮ ಇವರು ಯಾರೋ ನಿಂಗಪ್ಪನವರು, ರಾಜಾರಾಮ್ ಅಂತೇಳಿ ಮಹಾನುಭಾವ, ಇನ್ನೊಬ್ಬರು ಜಗದೀಶ್ ಅಂತ ಅವರು, ಅವರೆಲ್ಲರೂ ಈಗ ಟ್ರಿಬ್ಯುನಲ್ಗೂ ಹೋಗ್ತೀವಿ, ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ, ಬಿಡೋದಿಲ್ಲ. ಇವರೇ ತಿಳ್ಕೊಂಡ್ರೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಆದರೆ ಜೈಲು ಬರೋದು, ಜೈಲಿಗೂ ಹೋಗಕ್ಕೆ ತಯಾರಾಗಿದ್ದೀವಿ. ಯಾಕೆ ಅಂದ್ರೆ ನಿಮ್ಗೆ ಹೇಳ್ತೀನಿ ಹೇಳ್ತೀನಿ ಅಂದರೆ ಎಪ್ಪತ್ತೈದರೊಳಗೆ ಎಪ್ಪತ್ತೈದರೊಳಗೆ ನಾವು ವಾಕ್ ಸ್ವಾತಂತ್ರ್ಯ ಕಿತ್ಕೊಂಡಾಗ ಜೈಲಿಗೆ ಹೋದಾಗ ಎಷ್ಟು ಜನ ಇದ್ರು?
ಹೆಂಗ ರಾಣಿ ಶೀಲಾ ಇದ್ರು. ಹೋಗ್ತೀವಿ, ಜೈಲಿಗೆ ಹೋಗೋಕ್ಕೂ ತಯಾರಿದ್ದೀವಿ. ಜೈಲಿಗೆ ತಪ್ಪು ಅಂತ ಹೇಳಿ ಗೊತ್ತಾದ್ಮೇಲೆ ಇಂದಿರಾ ಗಾಂಧಿ ವಾಕ್ ಸ್ವಾತಂತ್ರ್ಯಕ್ಕೆ ಅವಾಗ ಎಲ್ಲಾರು ಈಚೆ ಬಿಟ್ಟಲ್ಲಪ್ಪ, ಹಂಗಾಗತ್ತೆ ಇವತ್ತು ಈ ಪಾಪಿಗಳು. ಅದಕ್ಕೆ ನೀವು ಯಾರನ್ನು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ. ನೀವೆಲ್ಲರೂ ನಮಗೆ ನಮಗೆ ಅಂದ್ರೆ ಈ ಸಮಾಜಕ್ಕೆ ಅದೇನು ನಾಲ್ಕನೇ ಅಂಗ ನೀವು ಆ ಆ- ಆ ಸ್ಥಿತಿಯೊಳಗೆ ನೀವು ಕೆಲಸ ಮಾಡಬೇಕು ಅಂತ ನಿಮ್ಮನ್ನ ವಿನಂತಿ ಮಾಡ್ತೀನಿ. ಧನ್ಯವಾದ.